ಸರ್ಕಾರದ ವಿರುದ್ಧ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ ನಡೆಸಿರುವ ಘಟನೆ ಸಿಂಧನೂರಿನಲ್ಲಿ ನಡೆದಿದೆ. ಪ್ರಥಮ ದರ್ಜೆ ಕಾಲೇಜು ಸುವರ್ಣ ಮಹೋತ್ಸವ ಅತಿಥಿ ಶಿಕ್ಷಕರನ್ನ ಖಾಯಂ ಮಾಡಿ ಆಗ್ರಹಿಸಿ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಸರ್ಕಾರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಡಿಸೆಂಬರ್ ಮೂವತ್ತರಂದು ಸಿಂಧನೂರಿಗೆ ಸಿಎಂ ಮತ್ತು ಶಿಕ್ಷಣ ಸಚಿವರು ಆಗಮಿಸುತ್ತಿದ್ದಾರೆ. ಈ ಹಿನ್ನೆಲೆ ಉಪನ್ಯಾಸಕರು ಎಚ್ಚರಿಕೆ ನೀಡಿದ್ದಾರೆ.
ಬೇಕು, ಶಿಕ್ಷಣದ ಕನಸು ನಿಲ್ಲಲೇಬೇಕು. ಅತಿಥಿ ಉಪನ್ಯಾಸಕರು ಜೀತಗಾರರಲ್ಲ. ಅತಿಥಿ ಉಪನ್ಯಾಸ ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸಿ, ಅತಿಥಿ ಉಪನ್ಯಾಸಕರನ್ನು ಕಾಯ. ಸಿಂಧನೂರಿಗೆ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು ಬರ್ತಾ ಇದ್ದಾರೆ. ಆದ್ರೆ ಮೂವತ್ತನೇ ತಾರೀಕು ಇಲ್ಲಿಗೆ ಬರುವಂತ ಉದ್ದೇಶ ಸಿಂಧನೂರಿನ ಸರ್ಕಾರಿ ಕಾಲೇಜಿಗೆ ಐವತ್ತು ವರ್ಷ ಆಗಿದೆ, ಸುವರ್ಣ ಮಹೋತ್ಸವ ಆಚರಣೆ ಮಾಡಕ್ ಬರ್ತಾ ಇದ್ದಾರೆ. ಒಂದು ವ್ಯಂಗ್ಯ ಏನಪ್ಪಾ, ವಿರೋಧ ವಿರೋಧಾಭಾಸ ಏನಪ್ಪಾ ಅಂತ ಹೇಳಿದ್ರೆ, ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತಕ್ಕಂಥ ಕಾಲೇಜು ಇವತ್ತು ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಕೊಟ್ಟಿದೆ. ಆದ್ರೆ ಇವತ್ತು ಆ ಕಾಲೇಜನ್ನು ಕಟ್ಟಿರ್ತಕ್ಕಂಥ ಶೇಕಡ ಎಂಬತ್ತರಷ್ಟು ವಿದ್ಯಾರ್ಥಿ ಇವತ್ತು ಉಪನ್ಯಾಸಕರು ಕಾಲೇಜಿಂದ ಹೊರಗಿದ್ದೀವಿ. ನಮ್ಮನ್ನ ಹೊರಗಿಟ್ಟು ನಮ್ಮನ್ನ ಕಾಯಮತಿ ಮಾಡದೆ, ನಮಗೆ ಉದ್ಯೋಗ ಕೊಡದೆ ಇವತ್ತು ಸರ್ಕಾರ ಬಂದು ಇವತ್ತು ಅಲ್ಲಿ ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ಹೋರಾಟದ ಮೂಲಕ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಿಗೆ ಒತ್ತಾಯ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಆ ಸುವರ್ಣ ಮಹೋತ್ಸವ ನಮ್ಮನ್ನ ಕಾಯಂ ಮಾಡೋದ್ರ ಮೂಲಕ ಆಗ್ಬೇಕು. ಒಂದ್ ವೇಳೆ ಅವರು ಮಾಡದೇ ಇದ್ರೆ, ಯಾಕಂತ ಹೇಳಿದ್ರೆ congress ಸರ್ಕಾರ ಮೇದಲ್ಲಿ ನಡೆದಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದ್ದಾರೆ, ಅವ್ರು ಭರವಸೆ ಕೊಟ್ಟಿದ್ದಾರೆ, ನಮ್ಮ ಸರ್ಕಾರ ಬಂದಿದ್ರೆ, congress ಸರ್ಕಾರ ಬಂದಿದ್ದೆ ಆದ್ರೆ ನಾವು ಸರ್ಕಾರಿ ಕಾಲೇಜಲ್ಲಿ ಕೆಲಸ ಮಾಡೋಂಥ ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸ್ತೀವಿ ಅಂತೇಳಿ ಅವರು ಇವತ್ತು ಮಾತು ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಪ್ರತಿ ಸಭೆಗಳಲ್ಲಿ ನಾವು ಮಾತು ತಪ್ಪದ ಸರ್ಕಾರ ಅಂತೇಳಿ. ಆದರೆ ನಮ್ಮ ವಿಷಯದಲ್ಲಿ ಅವರು ನಮ್ಮನ್ನು ಕಾಯಮತಿ ಮಾಡಿ ಮಾತು ಉಳಿಸಬೇಕಾಗಿದೆ. ಇಲ್ಲದೇ ಇದ್ರೆ ಅದು ಮಾತು ತಪ್ಪ ತಪ್ಪದ ಸರ್ಕಾರ ಆಗುತ್ತೆ. ಅವರೊಂದೇಳೆ ಕಾಯಮಾತಿ ಮಾಡೋದನ್ನು ಸಿಂಧನೂರಿನಿಂದ ಘೋಷಣೆ ಮಾಡದೇ ಇದ್ರೆ ನಾವು ಸಿಂಧನೂರಲ್ಲೇ ಘೋಷಣೆ ಮಾಡ್ಬೇಕಂತ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಸಿಂಧನೂರಿನ ಸಭೆಯಲ್ಲಿ ಘೋಷಣೆ ಮಾಡಬೇಕು. ನಮ್ಮ ಕಾಲೇಜಿನ ಸುವರ್ಣ ಮಹೋತ್ಸವದಲ್ಲಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಂಬತ್ತು ಅತಿಥಿ ಉಪನ್ಯಾಸಕರು, ರಾಜ್ಯದಾದ್ಯಂತ ಕೆಲಸ ಮಾಡ್ತಕ್ಕಂಥ ಹನ್ನೆರಡೂವರೆ ಸಾವಿರ ಉಪನ್ಯಾಸಕರನ್ನ ಕಾಯಮಾತಿ ಘೋಷಣೆ ಮಾಡಬೇಕು. ಘೋಷಣೆ ಮಾಡದಾಯ್ತು ಅಂತ ಹೇಳಿದ್ರೆ ಇವತ್ತು bengaluru ಚಲೋ ಕಾರ್ಯಕ್ರಮ ಮುಂದುವರಿಯುತ್ತೆ. ಸರ್ಕಾರದ ವಿರುದ್ಧ ಹೋರಾಟವನ್ನ ಎಲ್ಲ ಕಾಲೇಜುಗಳನ್ನ ಬಾಯ್ಕಟ್ ಮಾಡಿ ವಿದ್ಯಾರ್ಥಿಗಳು, ಪಾಲಕರು, ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಬೆಂಬಲದೊಂದಿಗೆ ಈ ಹೋರಾಟ ಮುಂದುವರಿಯುತ್ತೆ ಅಂತೇಳಿ ಈ ಮೂಲಕ ಸರ್ಕಾರವನ್ನು ನಾವು ಎಚ್ಚರಿಸ್ತಾ ಇದ್ದೀವಿ. ಅವರು ಹೇಳಿರುವಂಥದ್ದು, ಮುಖ್ಯಮಂತ್ರಿಗಳಿಗೆ ನಿಮ್ಮ ಮನವಿ ಪತ್ರ ಕೊಡ್ಲಿಕ್ಕೋಸ್ಕರ ಅವಕಾಶ ಕೊಡ್ತೀವಿ ಅಂತ ಹೇಳಿ ಹೊರತಾಗಿ ಕಾಯಮಾತಿ ಮಾಡ್ತೀವಂತಲ್ಲ. ಮುಖ್ಯಮಂತ್ರಿಗಳಿಗೆ ಅವರೇನು ಹೇಳಿದ್ದಾರೆ, ಆ ಅವಕಾಶನ ಬಳಸ್ಕೊಂತೀವಿ. ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಡ್ತೀವಿ, ಅವ್ರ ಜೊತೆಗೆ ಸಂವಾದ ಮಾಡ್ತೀವಿ. ನಮ್ಮನ್ನು ಕಾಯಂಗೊಳಿಸಿ, ನಾವು ಕಾಲೇಜ್ ಕಟ್ಟಿದವರು, ಈ ಕಾಲೇಜ್ ಕಟ್ಟಿದವರು, ನಮ್ಮನ್ನು ಹೊರಗಿಟ್ಟು ನೀವು ಸುವರ್ಣ ಮಹೋತ್ಸವ ಮಾಡೋದಲ್ಲ, ನಮ್ಮನ್ನು ಹೊರಗೆ ಕರ್ಕರ್ರಿ. ಹತ್ತ ಒಂದು ಇನ್ನೊಂದು ಮಾತು ಹೇಳಿದ್ದಾರೆ, ಇಪ್ಪತ್ತೊಂಬತ್ತನೇ ತಾರೀಕು ಅವರು ಒಂದು ಸಿಹಿ ಸುದ್ದಿ ಕೊಡ್ತೀವಿ ಅಂತೇಳಿ ನಾಳೆ ಘೋಷಣೆ ಮಾಡಿ. ಮೂವತ್ತನೇ ತಾರೀಕು ಅವರೊಂದು ವೇಳೆ ಆ ಭಾಷಣದಲ್ಲಿ ನಮ್ಮನ್ನ ಕಾಯಂ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾದ್ರೆ ನಾವೆಲ್ಲ ಸುವರ್ಣ ಮಹೋತ್ಸವದ ಸಂಭ್ರಮಾಚರಣೆ ಮಾಡ್ತೀವಿ, ಕಾಲೇಜಿನ ಸಂಭ್ರಮಾಚರಣೆ ಪಾಲ್ಗೊಳ್ತೀವಿ. ಇಲ್ಲದೇ ಇದ್ದರೆ ನಾವು bengaluru ವಿಧಾನಸೌಧ ಚಲನ ತುಮಕೂರಿನಿಂದ ಕಾಲ್ಜಾತದ ಮೂಲಕ ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.